ಬಿಬಿಕೆ ಹತ್ತು ಮೊದಲ ಫೈನಲಿಸ್ಟ್ ಯಾರು? ಸಂಗೀತ ಅಥವಾ ಪ್ರತಾಪ್? ಇದೇ ಮಹಾ ಟ್ವಿಸ್ಟ್. bigg boss kannada ಹತ್ತು ವೀಕ್ ಹದಿನಾಲ್ಕು bigg boss kannada ಹತ್ತು ಕಾರ್ಯಕ್ರಮದ ಮೊದಲ ಫೈನಲಿಸ್ಟ್ ಯಾರು? ಸಂಗೀತ ಮತ್ತು ಡ್ರೋನ್ ಪ್ರತಾಪ್ ಪೈಕಿ ಟಿಕೆಟ್ ಟು ಫಿನಾಲೆ ಯಾರಿಗೆ ಸಿಗಲಿದೆ? ಈ ಪ್ರಶ್ನೆಗಳಿಗೆ ಇಂದಿನ ಸಂಚಿಕೆಯಲ್ಲಿ ಉತ್ತರ ಸಿಗಲಿದೆ. ಹೈಲೈಟ್ಸ್ ಇಲ್ಲಿದೆ. ಫಿನಾಲೆ ವಾರ ತಲುಪುವ ಮೊದಲ ಫೈನಲಿಸ್ಟ್ ಯಾರು? ಸಂಗೀತಾಗೆ ಸಿಕ್ತ ಟಿಕೆಟ್ ಟು ಫಿನಾಲೆ. ಎರಡನೇ ಬಾರಿಗೆ ಕ್ಯಾಪ್ಟನ್ ಆದ್ರ ಸಂಗೀತ. bigg boss kannada ಹತ್ತು ಕಾರ್ಯಕ್ರಮದಲ್ಲಿ ಹದಿನಾಲ್ಕನೇ ವಾರ ಚಾಲ್ತಿಯಲ್ಲಿದೆ. ಹದಿನಾಲ್ಕನೇ ವಾರ ಸ್ಪರ್ಧಿಗಳಿಗೆ ಟಿಕೆಟ್ ಟು ಫಿನಾಲೆ ಟಾಸ್ಕ್ ನೀಡಲಾಗಿದೆ. ಇದರಲ್ಲಿ ಗೆದ್ದು ಅತಿ ಹೆಚ್ಚು ಪಾಯಿಂಟ್ಸ್ ಗಳಿಸುವ ಸ್ಪರ್ಧಿ ನೇರವಾಗಿ ಫಿನಾಲೆ ವಾರಕ್ಕೆ ಕಾಲಿಡಲಿದ್ದಾರೆ. ಹೀಗಾಗಿ ಈ ವಾರ ಎಲ್ಲರ ಕಣ್ಣು ಪಾಯಿಂಟ್ ಪಟ್ಟಿ ಮೇಲಿತ್ತು. ಮೊದಲು ಪಾಯಿಂಟ್ ಪಟ್ಟಿಯಲ್ಲಿ ಇನ್ನೂರು ಅಂಕಗಳ ಮೂಲಕ ವರ್ತೂರು ಸಂತೋಷ್ ಲೀಡಿಂಗ್ನಲ್ಲಿದ್ದರು. ಆಮೇಲೆ ಇನ್ನೂರ ಹತ್ತು ಪಾಯಿಂಟ್ಗಳನ್ನು ತಗೊಂಡು ಸಂಗೀತ ಮೊದಲ ಸ್ಥಾನಕ್ಕೇರಿದರು. ಇಂದು ಬೆಳಗ್ಗೆ ಬಿಡುಗಡೆಯಾಗಿರುವ ಹೊಸ ಪ್ರೋಮೋದಲ್ಲಿ ಸಂಗೀತ ಬಳಿ ಇನ್ನೂರ ಅರವತ್ತು ಪಾಯಿಂಟ್ಸ್ ಇರುವುದು ಸ್ಪಷ್ಟವಾಗಿದೆ. ಹಾಗೆ ಇನ್ನೂರ ಎಂಬತ್ತು ಪಾಯಿಂಟ್ಸ್ ಗಳಿಸುವ ಮೂಲಕ ಡ್ರೋನ್ ಪ್ರತಾಪ್ ಟಾಪ್ ಒನ್ ಸ್ಥಾನದಲ್ಲಿರುವುದು ಪ್ರೋಮೋದಲ್ಲಿದೆ. ಹಾಗಾದ್ರೆ ಮೊದಲ ಫೈನಲಿಸ್ಟ್ ಡ್ರೋನ್ ಪ್ರತಾಪ್. ಕೊನೆಯ ಟಾಸ್ಕ್ಗೂ ಮುನ್ನ ಡ್ರೋನ್ ಪ್ರತಾಪ್ ಬಳಿ ಇನ್ನೂರ ಎಂಬತ್ತು ಪಾಯಿಂಟ್ಸ್, ಸಂಗೀತ ಬಳಿ ಇನ್ನೂರ ಅರವತ್ತು ಪಾಯಿಂಟ್ಸ್ ಇದ್ದವು. ಈ ಹಂತದಲ್ಲಿ ಆಟದಿಂದ ಸಂಗೀತ ಅವರನ್ನು ಡ್ರೋನ್ ಪ್ರತಾಪ್ ಹೊರಗಿಟ್ಟರು. ಪಾಯಿಂಟ್ ಪಟ್ಟಿಯಲ್ಲಿ ಲೀಡಿಂಗ್ ಕಾಯ್ದುಕೊಳ್ಳಲು ಸಂಗೀತ ಅವರನ್ನ ಹೊರಗೆ ಇಡುತ್ತೇನೆ. ಸಮಯೋಚಿತ ನಿರ್ಧಾರ ತಗೊಂಡು ಹೊರಗೆ ಇಡಲಿಲ್ಲ ಅಂದ್ರೆ ಇನ್ಯಾವಾಗಲೂ ಸಾಧ್ಯವಿಲ್ಲ ಎಂದು ಇದೇ ವೇಳೆ ಡ್ರೋನ್ ಪ್ರತಾಪ್ ಹೇಳಿದ್ದಾರೆ. ಉಳಿದವರಿಗೆ ಹೋಲಿಸಿದರೆ ಪಾಯಿಂಟ್ಗಳಲ್ಲಿ ಡ್ರೋನ್ ಪ್ರತಾಪ್ ಅಂತರ ಕಾಯ್ದುಕೊಂಡಿದ್ದಾರೆ. ಹಾಗಾದ್ರೆ ಆಟದಲ್ಲಿ ಗೆದ್ದು ಡ್ರೋನ್ ಪ್ರತಾಪ್ ಮೊದಲ ಫೈನಲಿಸ್ಟ್ ಆಗ್ಬಿಟ್ರಾ? ಈ ಪ್ರಶ್ನೆಗೆ ಇಂದಿನ ಸಂಚಿಕೆಯಲ್ಲಿ ಉತ್ತರ ಸಿಗಲಿದೆ. ಮೊದಲ ಫೈನಲಿಸ್ಟ್ ಸಂಗೀತ. ಟಾಸ್ಕ್ಗಳಲ್ಲಿ ಗೆದ್ದು ಸಂಗೀತ ಮೊದಲ ಫೈನಲಿಸ್ಟ್ ಆಗಿದ್ದಾರಾ? ಹೀಗೊಂದು ಚರ್ಚೆಯೂ ಸೋಷಿಯಲ್ ಮೀಡಿಯಾದಲ್ಲಿ ನಡೆಯುತ್ತಿದೆ. bigg boss kannada ಹತ್ತು ಕಾರ್ಯಕ್ರಮದ ಕೊನೆಯ ಕ್ಯಾಪ್ಟನ್ ಹಾಗೂ ಮೊದಲ ಫೈನಲಿಸ್ಟ್ ಆಗಿ ಸಂಗೀತ ಆಯ್ಕೆಯಾಗಿದ್ದಾರೆ ಎನ್ನಲಾಗಿದೆ. ಇಂದು ಗೊತ್ತಾಗಲಿದೆ, ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಕ್ಯಾಪ್ಟನ್ಸಿ ಟಾಸ್ಕ್ ಕೊಡಲಾಗಿದ್ಯಾ? ಸಂಗೀತ ಎರಡನೇ ಬಾರಿಗೆ ಕ್ಯಾಪ್ಟನ್ ಆಗಿದ್ದಾರಾ? ಮೊದಲ ಫೈನಲಿಸ್ಟ್ ಆಗಿ ಆಯ್ಕೆ ಆಗಿರೋರು ಯಾರು?